ಮಾಡುದು. ಮತ್ತೆ ನಮ್ಮ ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬೇಕಾದ ನಮಗೆ ನಮ್ಮ ಸಾಂಪ್ರದಾಯಿಕ ಹೂಗುಗ ಇತ್ಯಾದಿಗೆಲ್ಲ ಬೇಕುಳಿ ನಮ್ಮ ಊರಿನ ನಮ್ಮ ಶಿವಣ್ಣ ಹತ್ರ, ನಮ್ಮ ಅಬ್ಬಿಘಟ್ಟ ಶಿವಣ್ಣ ಒಂದು ಹೂಗು ತೈಂದ ಉಳಿ ಆದರೆ ಮತ್ತೆ ನಾವು ಅದರ ತಿರುಗಿ ನೋಡಿ ಕುಳಿಲೆ ಹಂಗಿದ್ದ ಎ ಕ್ಲಾಸ್ ಹೂಗು. ಹಂಗಿದ್ದ ಇದು ಮಾರ್ಕೆಟಿಂಗ್ಗೆ ಹೋಗಿ ಅದರ ಹುಡುಕಿ ಅದೇ ಇಂಥ ಹೂಗೆ ಆಯ ಕೂಲಿ ಉಂಟು ಅಲ್ಲಿ ಸಿಕ್ಕಿದ್ದರ ಅಲ್ಲಿಕೊಂಡು ಹಂಗೆ ಶಿವಣ್ಣ ಅದಲ್ಲಿ ನಾವು ಮೊದಲಿಂದಲೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ಹೂದನ್ನು ಆ ಸೇವೆ ಶಿವಣ್ಣನ. ಹಾಗೆ ವಿಶ್ವ havyakasammelana 3 ದಿನ ಹೋದೆ ಶಿವಣ್ಣನ ಪರಿಚಯ ಮಾಡಿಕೊಳ್ಳಿಗೆ ಶಿವಣ್ಣಂದ ಹೆಚ್ಚು ಶಿವಣ್ಣನ ಮಗಳ ಹೆಸರು ಹೇಳಕ್ಕಾನು. ಹಂಗೆ ಮಗಳ ಮೂಲಕ ಶಿವಣ್ಣ ಅಲ್ಲ, ಶಿವಣ್ಣನ ಮೂಲಕ ಮಗಳೇನ ಹೇಳುದು. ಪೃಥ್ವಿ ಭಟ್ಟಿನ ಅಪ್ಪ ಇದು ಶಿವಣ್ಣ ಅಲ್ರೆ ಖ್ಯಾತ ಗಾಯಕಿ ಹೇಳಿ ನಾವು ಪೃಥ್ವಿ ಭಟ್ ಅಂದ್ರೆ ನಮ್ಮನೆ ಕೂಸದು. ಹಂಗಣ ಪೃಥ್ವಿ ಭಟ್ಟಿನ ಅಪ್ಪ ಶಿವಣ್ಣ ಅಲ್ರೆ. ಹಂಗಣ ಶಿವಣ್ಣನ ಹೂಗಿನ ಸೇವೆ ಅದು ಪೂರ್ತಿ 3 ದಿನಕ್ಕೆ ಬೇಕಪ್ಪಷ್ಟು ಹೂಗಿನ ವ್ಯವಸ್ಥೆ ಶಿವಣ್ಣ ಒಟ್ಟು ನಮ್ಮವೇ ಎಲ್ಲರೂ ಸಹಕಾರ. ಮತ್ತೆ ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ನಮ್ಮ ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಒಳ್ಳೆ ಇವು ಘನ ವಿದ್ವಾಂಸರು. ಇವು ನಮ್ಮ ಹವ್ಯಕರೇ ಆದ ವಿಶ್ವ ಸಮ್ಮೇಳನಕ್ಕೆ ದಿನಕ್ಕೆ 5 ಕಾರ್ಯಕ್ರಮಕ್ಕೆ ಓಪವು ಇವು ಬೆಂಗಳೂರಲ್ಲಿ, ಇವು ಸಾಮಾನ್ಯದವಲ್ಲ, ದೊಡ್ಡ ವಿದ್ವಾಂಸರು. ಮತ್ತೆ ಚಿದಂಬರ ಭಟ್ರುಳೆ, ಏ ಚಿದಂಬರ ಭಟ್ರು ಇಲ್ಲೇ ಬಂದು ನಿಂಗ ಚಿದಂಬರ ಭಟ್ರುಳೆ ಒಂದು ತಿಂಗಳಿಂದ ಹಗಲು ಇರುಳು ಹೊರಕು ಕೆಟ್ಟು ಎಂತ ಮಾಡಕ್ಕೂ ಎಂತ ಮಾಡಕ್ಕೂ ಎಂತ ಮಾಡಕ್ಕೂ ಎಂತ ಮಾಡಕ್ಕೂ ಹೊರಕು ಕೆಟ್ಟು ಆಕೆರಿಗೆ ಮೊನ್ನೆಂದ ಎಲ್ಲ ಅಷ್ಟು ವ್ಯವಸ್ಥೆ ಮಾಡಿದ್ದು ಚಿದಂಬರ ಭಟ್ರು. ಇವು ಇವರು ಎಲ್ಲ ಇದಿಷ್ಟು ಸಾಮಗ್ರಿಗ ಇದೆಲ್ಲ ಕೊಟ್ಟರು ಎಲ್ಲ ನಮ್ಮವೇ ಹವ್ಯಕರು. ಹಿಂಗೆ ಲಾಯ್ಕಲ್ಲಿ ಚಂದಲ್ಲಿ ಅಂದ್ರೆ ನಮ್ಮ ಪಾರಂಪರಿಕ ರೀತಿಯಲ್ಲಿ ಆಯಕ್ಕೂ ಹೇಳುವ ಲೆಕ್ಕಲ್ಲಿ ಇವರೊಟ್ಟಿಗೆ ಇನ್ನು ಚಂದ್ರಶೇಖರ್ ಭಟ್ರು ಮತ್ತೆ ಕೃಷ್ಣಕುಮಾರ ಭಟ್ರು ನಾವು ಒಂದು ಗೊಂತಿಪ್ಪದೆ ಹಿಂಗೆಲ್ಲ ಒಂದು ಟೀಮಿಲಿ ಕೆಲಸ ಮಾಡಿದ್ದು ನಾವು ಲಾಯಕಲ್ಲಿ. ನಮ್ಮ ರಾಘವೇಂದ್ರ ಭಟ್ರು ಎಲ್ಲರೂ ಸೇರಿ ಮಾಡಿದ್ದು.
ಎಲ್ಲರೂ ಸೇರಿ
ಅವು ಎಲ್ಲರೂ ಸೇರಿ ಲಾಯಕಲ್ಲಿ ಚಂದಲ್ಲಿ ಆಯ್ತು.